ತಾರೀಕು ಬರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರದ ಬಜೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಗ್ಯಾರಂಟಿಗಳು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಬಹುಶಃ ಈ ಸರಿ ಕೂಡ ನಮ್ಗೇನು ಏನು ಆಗ್ದಂಗೆ ಕೋಲಾರ ಜಿಲ್ಲೆ ಅನ್ಯಾಯ ಆಗದಂಗೆ ಬಹುಶಃ ನಮ್ಮ ಜಿಲ್ಲೆಗೆ ಏನಾದ್ರು ಕೊಡುಗೆ ಕೊಡ್ತಾರ ಅಂತ ನಿರೀಕ್ಷೆ ನಾವೆಲ್ಲ ಕಾದಿದ್ವಿ ಎಲ್ಲಾ ಶಾಸಕ ಕೂಡ ನಿರೀಕ್ಷೆ ಕಾದಿದ್ವಿ ಖಂಡಿತವಾಗ್ಲೂ ಬರ್ತಕ್ಕಂಥ ಬಜೆಟ್ ಅಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಅನಂತರ ಮಾಡಿದೆ ಎಲ್ಲಾ ಜಿಲ್ಲೆಗೆ ಪ್ರಾಮುಖ್ಯತೆ ಕೊಟ್ಟಾಗ ನನ್ನ ಜಿಲ್ಲೆ ಕೂಡ ಈ ಸಾರಿ ಕೊಡ್ತಾರಂತ ನಿರೀಕ್ಷೆಲ್ಲಿದ್ವಿ ಬಹುಶಃ ನಿರೀಕ್ಷೆ ಹುಸಿ ಆದ್ರೆ ಬಹುಶಃ ಕೋಲಾರ ಜಿಲ್ಲೆ ಆಗತಕ್ಕಂಥ ದಿನ ಕೂಡ ತುಂಬಾ ಇಲ್ಲ ಬಜೆಟ್ ಅನ್ನೋದು ಎಲ್ಲರೂ ಒಂದು ಎಲ್ಲ ಜಿಲ್ಲೆ ಕೂಡ ಸಂಬಂಧಪಟ್ಟಂಥ ಬಜೆಟ್ ಎಲ್ಲಾ ತಾಲೂಕು ಸಂಬಂಧಪಟ್ಟು ಸೊ ಖಂಡಿತವಾಗ್ಲೂ ಅವರ ಮೇಲೆ ತುಂಬಾ ನಂಬಿಕೆ ಇದೆ ಒಂದು ಗೌರವ ಇದೆ ಮನೆ ಮುಖ್ಯಮಂತ್ರಿ ಬಗ್ಗೆ ಖಂಡಿತವಾಗ್ಲೂ ಕೂಡ ನಮ್ಮ ಜಿಲ್ಲೆಗೆ ಒಂದು ಕುಡಿಯೋ ಕೊಡ್ತಾರ ನಿರೀಕ್ಷೆ ನಾವು ಕಾಯ್ತಾ ಇದೀವಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಡಿಕೆ ಇಟ್ಟಿದ್ವಿ ಹಾಗೂ ಸಾಕಷ್ಟು ಒಂದು ಕಾರ್ಖಾನೆ ಬೇಡಿಕೆ ಇಟ್ಟಿದ್ವಿ ಕ್ರೀಡಾಂಗಣ ಬೇಡಿಕೆ ಇಟ್ಟಿದ್ವಿ ಮಾರ್ಕೆಟ್ ಹೈಟೆಕ್ ಮಾರ್ಕೆಟ್ ಮಾರ್ಕೆಟ್ ಇದ್ವಿ ಇವತ್ತು ಕೋಲಾರ ಇರ್ಬೋದು ಮುಳಬಾಗಲ ಇರ್ಬೋದು ಹೈಟೆಕ್ ಮಾರ್ಕೆಟ್ ಅಂತ ಕೂಡ ಅವರಿಗೆ ಬೇಡಿಕೆ ಇಟ್ಟಿದ್ವಿ ಒಂದು ಒಂದು ಐದು ಸಾವಿರದಿಂದ ಆರು ಸಾವಿರದ ಕೆಲಸ ಮಾಡತಕ್ಕಂತ ಒಂದು ಫ್ಯಾಕ್ಟರಿ ಬೇಡಿಕೆ ಇಟ್ಟಿದ್ವಿ ಸೊ ಖಂಡಿತವಾಗ್ಲೂ ಏನೋ ಒಂದು ಮಾಡ್ಕೊಡ್ತೀವಿ ಅಂತ ಹೇಳಿ ಅದಕ್ಕಿಂತ ಹೆಚ್ಚಿನ ಅಂತಂದ್ರೆ ಈ ಮೆಡಿಕಲ್ ಕಾಲೇಜಿನ ದಂಧೆ ತುಂಬಾ ಆಗ್ಬಿಟ್ಟಿದೆ ಇವತ್ತು ಚಿತ್ತೂರಿಂದ ಬರ್ತಕ್ಕಂಥ ಎಲ್ಲರೂ ಮೆಡಿಕಲ್ ಮೆಡಿಕಲ್ ಕಾಲೇಜ್ ಅಂದ್ಬಿಟ್ಟು ಇವತ್ತು ಆಸ್ಪತ್ರೆ ಇವತ್ತು ಆ ಆಸ್ಪತ್ರೆ ಬಹುಶಃ ಖಾಸಗಿ ಆಸ್ಪತ್ರೆ ಕಾಣಕ್ ಆಗಲ್ಲ ಗೌರ್ಮೆಂಟ್ ಆಸ್ಪತ್ರೆಗಿಂತ ಅದ್ವಾನಾಗಿದೆ ಆಗಿದೆ ಸೊ ಅದರಿಂದ ನಮಗೆ ಮೆಡಿಕಲ್ ಕಾಲೇಜ್ ಬೇಕು ಅಂತ ನಿರೀಕ್ಷೆ ಖಂಡಿತವಾಗ್ಲೂ ಏನೋ ಒಂದು ಕೊಟ್ಟೆ ಮೋಸ ಆಗಲ್ಲ ಅಂತ ಒಂದು ನಂಬಿಕೆ ನನಗಿದೆ ಯಾಕಂದ್ರೆ ಇವತ್ತು ಸಾಕಷ್ಟು ಜನಕ್ಕೆ ಭರವಸೆ ಮಾಡಿರ್ತಕ್ಕಂಥ ಲೀಡರ್ ಅವರು ಖಂಡಿತ ನೋಡೋಣ ಕಾದು ನೋಡ್ತೀವಿ ಕಳೆದ ಒಂದು ಬಜೆಟ್ ಅಲ್ಲಿ ಕೋಲಾರ ಈ ಕಡೆ ಒಂದು ಇಂಜೆಕ್ಷನ್ ಕಾರ್ಯ ಸುಮಾರು ಎರಡು ಸಾವಿರದ ಎಂಟುನೂರು ಕೋಟಿ ಕೂಡ ಅದು ಕೆಲವು ಬಹಿರಂಗವಾಗಿ ಮಾತಾಡಕಾಗಲ್ಲ ಸೊ ಖಂಡಿತವಾಗ್ಲು ಬಜೆಟ್ ಉಡಿಸ್ಕೊಂಡು ಹೋಗ್ತಾರ ನಂಬಿಕೆ ನಮ್ಗಿದೆ ಸೊ ನೋಡ್ಬೇಕು ಯಾವ ಮಟ್ಟಕ್ಕೆ ಇನ್ನು ಹೋಗ್ತಾರೆ ಅಂತ ಇನ್ನು ಹಳೆದೇ ಇನ್ನೂ ಪೂರ್ತಿ ಆಗಿಲ್ಲ ಹೊಸದನ್ನ ಬಜೆಟ್ ಕೊಟ್ಟು ಯಾವ ರೀತಿ ಕಾರ್ಯಕ್ರಮ ಅಂತ ಕೂಡ ನಾವು ಕೂಡ ನೋಡ್ತಾ ಇದೀವಿ ಸೊ ಇದೇ ರೀತಿ ಕೂಡ ಮುಂದೆ ಇದ್ರೆ ಕೂಡ ಶಾಸಕರು ಹೊಸ ಶಾಸಕರಾಗಿರ್ತಕ್ಕಂಥ ನಾವು ಬದುಕ ಕಷ್ಟ ಆಗ್ತದೆ ಯಾಕಂತಂದ್ರೆ ಇವತ್ತು ಇಲ್ಲದೆ ಶಾಸಕರು ಬಂದು ಹಳ್ಳಿ ಕಡೆ ಹೋಗಕ್ ಆಗ್ತಾ ಇಲ್ಲ ಇವತ್ತು ನಮಗೆಲ್ಲರೂ ಸವಾಲಿರ್ತಕ್ಕಂಥದ್ದು ಈ ಗ್ರಾಮೀಣ ಪ್ರದೇಶದ ಸವಾಲು ಇರತಕ್ಕಂಥದ್ದು ಇವತ್ತು ಬಿಸಿಲು ಕಾಲ ಆಹಾಕಾಲ ಸ್ಟಾರ್ಟ್ ಆಗಿದೆ ನೀರಿನ ಒಂದು ಸೌಕರ್ಯ ಮಾಡಬೇಕು ಟಾಸ್ಕ್ ಫೋರ್ಸಲ್ಲಿ ಕೂಡ ಆ ಡಿಫೇರ್ ಮಿನಿಸ್ಟರ್ ದಯವಿಟ್ಟು ಖಂಡಿತವಾಗ್ಲೂ ಕೂಡ ಇದನ್ನು ಎಚ್ಚೆತ್ಕೊಂಡು ಏನು ಲಾಸ್ಟ್ ಬಾಗ್ ಕೊಟ್ಟಿರೋ ಇನ್ನು ಹತ್ತು ಪಟ್ಟು ಭಾಗ ಟಾಸ್ಕ್ ಫೋರ್ಸ್ ಅಲ್ಲಿ ನಮ್ಮ ನೀರಿಗೆ ಸೌಲಭ್ಯ ಮಾಡಿಕೊಡ್ತಂತ ನಂಬಿಕೆ ನಮಗಿದೆ ಸೊ ನೋಡೋಣ ಯಾಕಂದ್ರೆ ನಮ್ದು ಮೂಡಲು ಭಾಗದಲ್ಲಿ ಮುಳುಭಾಗಲು ಇವತ್ತು ವಿಜಯನಗರ ಸಾಮ್ರಾಜ್ಯ ಹೆಬ್ಬಾಗ ಇರತಕ್ಕಂಥ ಮುಳಭಾಗಲ್ಲಿ ಏನಾದರೂ ಕೊಡುಗೆ ಕಾಡ್ತೇವೆ ಅಂತ ಕಾಯ್ತಾ ಇದ್ದೀವಿ ಸೊ ನಾನು ಕೂಡ ಬಜೆಟ್ಗೋಷ್ಠ ವೇಟ್ ಮಾಡ್ತಾ ಇದ್ದೀನಿ ಸಾಕಷ್ಟುಗಳ ಬಯಲಷ್ಟ ಆಗಿಲ್ವಲ್ಲ ಸೊ ಅದರಿಂದ ಬಂದಿಲ್ಲ ಮುಂದೆ ಕಾದ್ ನೋಡ್ಬೇಕು ಬರ್ತದೆ ಅನುದಾನ ಇಲ್ಲಿ ಸರ್ಕಾರದಲ್ಲಿ ಸಹಜವಾಗಿ ಆಡಳಿತ ಸರ್ಕಾರ ಬಗ್ಗೆ ವಿರೋಧ ಸರ್ಕಾರ ಮಾತಾಡ್ತಕ್ಕಂಥ ಕಾಮನ್ನು ವಾಸ್ತವಾಂಶ ಇದೆ ಸೊ ಹೆಣ್ಮಕ್ಳಿಗೆ ಇನ್ನೂ ಗ್ಯಾರಂಟಿ ಇದು ಸುಮಾರು ಎರಡ್ ಮೂರು ತಿಂಗಳು ಬ್ಯಾಲೆನ್ಸ್ ಇದಾವೆ ನಾಲ್ಕು ತಿಂಗಳವರೆಗೂ ಬ್ಯಾಲೆನ್ಸ್ ಇದೆ ಅಂತೆ ಅದು ನಾನು ಕೇಳ್ಪಟ್ಟೆ ಸೊ ಇನ್ನೂ ಸಾಕಷ್ಟು ಗೃಹಲಕ್ಷ್ಮಿಲ್ಲ ಬ್ಯಾಲೆನ್ಸ್ ಇದಾವೆ ಸೊ ಆದಷ್ಟು ಬೇಗ ಅದ ನಂಬಿಕೆ ನಮಗಿದೆ ಕೊಟ್ಟು ಮಾತನ್ನ ಉಳಿಸ್ಕೊಳ್ತಕ್ಕಂಥ ಲೀಡರ್ ಏನಿದ್ರೆ ಅವ್ರು ಸಿದ್ದರಾಮಯ್ಯ ನಡ್ಕಂತಾರಂತ ನಂಬಿಕೆ ನಮ್ಗಿದೆ ತುಂಬಾ ಚೆನ್ನಾಗಿದೆ ಜನ ಬೆಚ್ಚ ಬೀಳ್ತಕ್ಕಂಥ ಪರಿಸ್ಥಿತಿ ಏನಿದೆ ಕುಮಾರಸ್ವಾಮಿ ಇರದಿಲ್ಲ ಅಂದ್ರೆ ಐ ಮೀನ್ ಈ ಮಾಧ್ಯಮದಲ್ಲಿ ಬಿತ್ತೆ ಮಾಡ್ತಿದ್ರಲ್ಲ ಅದು ಎಲ್ಲಿಂದ ನಿಮ್ಗೆ ನ್ಯೂಸ್ ಬರುತ್ತಂತ ನನಗೂ ಅರ್ಥ ಆಗಲ್ಲ ನಾನು ಬೆಚ್ ಬಿದ್ದು ಎಲ್ಲ ತಿಳ್ಕೊಂಡು ಸೊ ಏನು ಅಪೋಲೋ ಹಾಸ್ಪಿಟಲ್ ಬಂದಾದ ಮೇಲೆ ಚೆನ್ನೈಯಿಂದ ಸ್ವಲ್ಪ ರೆಸ್ಟ್ ಹೇಳಿದ್ದಾರೆ ಯಾಕಂದ್ರೆ ಇಲ್ಲಿನ ಕ್ಲೈಮೇಟ್ಗೂ ಮತ್ತು ಡೆಲ್ಲಿ ಕ್ಲೈಮೇಟ್ಗೂ ತುಂಬಾ ವ್ಯತ್ಯಾಸ ಇರೋದ್ರಿಂದ ವಾಯುಮಾಲಿನ್ಯ ಜಾಸ್ತಿ ಅಲ್ಲಿರೋದ್ರಿಂದ ಅವ್ರ ಆರೋಗ್ಯಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಬಟ್ ಸೀರಿಯಸ್ ಆಗಿರ್ತಕ್ಕಂಥ ರೆಸ್ಟ್ ಮಾಡಿ ಕಫ ಜಾಸ್ತಿ ಆಗಿದೆ ಕಫ ಜಾಸ್ತಿ ಆಗಿದೆ ಅದರಿಂದ ರೆಸ್ಟ್ ಮಾಡಿ ನಾಳೆ ಮೀಟಿಂಗ್ಸ್ ಬರ್ತಾರೆ ಆಗಲೇ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕು ಇಪ್ಪತ್ತೈದು ತಾರೀಕು ಮೀಟಿಂಗ್ ಕರೆದವ್ರೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಹೇಗೆ ನಡೆಸಬೇಕು ಅನ್ನೋದು ಮೀಟಿಂಗ್ ಕರೆದವ್ರೆ ಸೊ ಆ ಮೀಟಿಂಗ್ ಬರ್ತಾ ಇದ್ದಾರೆ ಸೊ ನಮ್ಮನ್ನೆಲ್ಲ ಮೀಟ್ ಮಾಡ್ತಾರೆ maki